ಹಾಯ್ ಫ್ರೆಂಡ್ಸ್, Masth kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಾರಾಹಿ ಅಮ್ಮನವರನ್ನ ಒಮ್ಮೆ ನೆನೆಸುತ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನಾಳೆ ಮಂಗಳವಾರ ಮತ್ತು ಪೂರ್ಣಚಂದ್ರ ದಿನದ ಮುನ್ನದ ದಿನ. ಆ ದಿನ ನಿಮ್ಮ ಮನೆಗೆ ಒಳಬರುವ ದ್ವಾರದ ಮೇಲೆ ಇದು ತೇಯ್ದರೆ ಮನೆ ಸಂಪತ್ತು ತುಂಬಿ ಹರಿಯುತ್ತೆ. ಧನ ನೀವು ಅಂದುಕೊಳ್ಳೋದಕ್ಕಿಂತ ಜಾಸ್ತಿಯಾಗಿ ಬರುತ್ತೆ ಅಂತ ಶಾಸ್ತ್ರಗಳು ಹೇಳ್ತಾ ಇವೆ. ಏಕೆಂದರೆ ಪೂರ್ಣಿಮೆಯ ಮುನ್ನದ ಒಂದು ದಿನ ಅತ್ಯಂತ ಪವಿತ್ರ ಮತ್ತು ಶಕ್ತಿಶಾಲಿಯುತವಾದ ದಿನ. ಪ್ರಕೃತಿಯಲ್ಲಿ ಹಲವಾರು ಬದಲಾವಣೆಗಳು ಆಗುತ್ತವೆ. ದೇವಿ ಲಕ್ಷ್ಮಿಗೆ ಈ ದಿನ ಅಂದರೆ ತುಂಬ ಇಷ್ಟ. ಆ ದಿನ ಈ ಪವಾಡದ ವಸ್ತುವನ್ನು ಹೊಸ್ತಿಲಿನ ಮೇಲೆ ತೇಯ್ದರೆ ಕಷ್ಟಗಳು ದೂರ ಆಗ್ತವೆ. ಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಮೇಲೆ ಬೀಳುತ್ತೆ ಎಂದು ಹಿರಿಯರು ಹೇಳ್ತಾ ಇರ್ತಾರೆ. ಎಲ್ಲರ ಮನೆಗೂ ಬಾಗಿಲಿನ ದ್ವಾರ ಇದ್ದೇ ಇರುತ್ತೆ. ಈ ಗೃಹ ದ್ವಾರ ಇಲ್ಲದ ಮನೆ ನಮ್ಮ ದೇಶದಲ್ಲೇ ಇಲ್ಲ ಅಂತ ಹೇಳ್ಬೋದು. ಸಂಪ್ರದಾಯದಲ್ಲಿ ಗೃಹದ್ವಾರಕ್ಕೆ ಬಹು ಮಹತ್ವದ ಒಂದು ಸ್ಥಾನ ಇದೆ. ಈ ಹೊಸ್ತಿಲನ್ನೇ ದೇವತೆ ಅಂತ ನಾವು ಪರಿಗಣಿಸ್ತೀವಿ. ಪ್ರತಿಯೊಂದು ಹಬ್ಬಕ್ಕೂ ಶುಭ ಕಾರ್ಯಕ್ಕೂ ಗೃಹ ದ್ವಾರಕ್ಕೆ ಅರಿಶಿನ ಕುಂಕುಮವಿಲ್ಲದೆ ಯಾವುದೇ ಆಚರಣೆ ಮಾಡೋದಿಲ್ಲ. ಗೃಹದ್ವಾರ ಎಂಬುದು ಅಷ್ಟೊಂದು ಮಹತ್ವ. ಮನೆಯ ಗಡಿಪಾರಿಗೆ ಲಕ್ಷ್ಮೀದೇವಿಯ ರೂಪವೆಂದು ಭಾವಿಸುತ್ತಾರೆ. ಆದ್ದರಿಂದ ಈ ಹೊಸ್ತಿಲಿನ ಮೇಲೆ ಕುಳಿತುಕೊಳ್ಳಬಾರದು. ವಿದೇಶಗಳಲ್ಲಿ ಈ ಹೊಸ್ತಿಲು ಇರೋದಿಲ್ಲ. ಇಂದಿಗೂ ನಮ್ಮ ದೇಶದಲ್ಲೂ ಈ ಸಂಪ್ರದಾಯ ನಿಧಾನವಾಗಿ ಕಡಿಮೆ ಆಗ್ತಾ ಬರ್ತಾ ಇದೆ. ಆದರೆ ಈ ಗಡಿಪಾರಿಗೆ ಬಹಳ ಮಹತ್ವ ಇದೆ. ಮನೆ ಕಟ್ಟುವಾಗ ಉತ್ತಮ ಮುಹೂರ್ತ ನೋಡ್ತಾರೆ. ಹೊಸ್ತಿಲು ಸ್ಥಾಪಿಸುವಾಗ ಕೂಡ ಮುಹೂರ್ತ ನಿಗದಿ ಮಾಡ್ತಾರೆ. ಆಗ ವಿಶೇಷ ಪೂಜೆಗಳನ್ನು ಕೂಡ ಮಾಡ್ತಾರೆ. ಅದರ ಕೆಳಗೆ ದೇವತೆಯ ಯಂತ್ರಗಳನ್ನು ಇಡ್ತಾರೆ. ಅರಿಶಿನ ಕುಂಕುಮ ಹೂವಿನಿಂದ ಪೂಜೆ ಮಾಡ್ತಾರೆ. ಲಕ್ಷ್ಮೀ ದೇವಿಯಾಗಿ ಭಾವಿಸಿ ಆರಾಧನೆ ಮಾಡ್ತಾರೆ. ನಂತರ ಗೃಹದ್ವಾರವನ್ನು ಸ್ಥಾಪಿಸ್ತಾರೆ. ಮನೆಯ ಮಾಲೀಕರ ನಕ್ಷತ್ರಕ್ಕೆ ಅನುಗುಣವಾಗಿ ಗೃಹದ್ವಾರದ ದಿಕ್ಕು ನಿಗದಿ ಮಾಡಲಾಗುತ್ತೆ. ಈ ಗೃಹದ್ವಾರ ಬಹು ಪವಿತ್ರವಾದದ್ದಕ್ಕಾಗಿ ನೋಡಲಾಗುತ್ತೆ. ಕಾಲಿನಿಂದ ತಟ್ಟಬಾರದು ಅಥವಾ ತುಳಿಯಬಾರದು, ಅದರ ಮೇಲೆ ಕುಳಿತುಕೊಳ್ಳಬಾರದು. ಯಾರಿಗಾದರೂ ಹಣ ಅಥವಾ ವಸ್ತು ಕೊಡುವಾಗ ಈ ಹೊಸ್ತಿಲಿನ ಇತ್ತಗಡೆಯಿಂದ ಅಥವಾ ಹೊರಗಡೆಯಿಂದ ಕೊಡುವುದು ಶುಭವಲ್ಲ. ಹೆಂಗಸರು ಗಡಿಪಾರದ ಮೇಲೆ ಕುಳಿತು ಅಳಬಾರದು. ಕೆಲವರು ಗೃಹದ್ವಾರದ ಎದುರಿನಲ್ಲಿ ಡಸ್ಟ್ಬಿನ್ ಇಡ್ತಾರೆ. ಅಷ್ಟು ಮಾಡುವುದು ಅಶುಭ. ಈ ಹೊಸ್ತಿಲ ಬಳಿ ಡಸ್ಟ್ಬಿನ್ ಇಡಬಾರ್ದು.
ಕೆಲವರು ಹೊಸ್ತಿಲನ್ನ ಲಕ್ಷ್ಮೀದೇವಿಯಾಗಿ ಭಾವಿಸ್ತಾರೆ, ಕೆಲವರೆಲ್ಲ ಬಹಳ ಜನನು ಹಾಗೆ ಭಾವಿಸ್ತಾರೆ. ಆದ್ದರಿಂದ ಗೃಹದ್ವಾರದ ಮೇಲೆ ಕುಳಿತು ಊಟ ಮಾಡಬಾರದು, ಉಗುರು ಕತ್ತರಿಸಬಾರದು. ಕೆಲವರು ಅಲ್ಲಿಯೇ ಕೂದಲು ಬಿಟ್ಕೊಂಡು ಓಡಾಡ್ತಿರ್ತಾರೆ, ಹೂವಿನ ಮಾಲೆ ಕಟ್ತಾರೆ. ಅಂಥದ್ದನ್ನು ಹಾಗೆ ಮಾಡಬಾರ್ದು. ಅದು ಲಕ್ಷ್ಮೀದೇವಿಯನ್ನು ಅವಮಾನಿಸಿದಂತೆ ಆಗುತ್ತೆ. ಕೆಲವರು ಹೊಸ್ತಿಲಿನ ಬಳಿ ಚಪ್ಪಲಿ ಬಿಟ್ಟು ಒಳಗೆ ಹೋಗ್ತಾರೆ. ಇದರಿಂದ ಲಕ್ಷ್ಮೀದೇವಿ ಮನೆ ಬಿಟ್ಟು ಹೊರಗಡೆ ಹೊರಟು ಹೋಗ್ತಾರೆ. ಪ್ರತಿದಿನ ಸಂಜೆ ಗೃಹದ್ವಾರದ ಬಳಿ ದೀಪ ಹಚ್ಚುವವರು ಶುಭವನ್ನು ಆಕರ್ಷಣೆ ಮಾಡ್ತಾರೆ. ಗೃಹದ್ವಾರದ ಬಳಿ ಒಳಗೊಂಡಿರುವ ತೋರಣಗಳನ್ನು ಇರಿಸಬಾರದು. ಒಣಗಿದ ತೋರಣಗಳನ್ನು ತೆಗೆದು ಮರದ ಮೇಲೆ ಹಾಕಬೇಕು. ವಿಶೇಷವಾಗಿ ಪೂರ್ಣಿಮೆಯ ಮುನ್ನ ದಿನ ಈ ಧ್ರುವವನ್ನು ಗೃಹದ್ವಾರದ ಮೇಲೆ ತೆಯ್ದರೆ ಹಣದ ಪ್ರವಾಹ ಬರುತ್ತೆ ಎಂಬುದು ಶಾಸ್ತ್ರ ಪಂಡಿತರ ಮಾತು. ಇದು ಅಯೋಧ್ಯೆಯಲ್ಲಿ ಬಲರಾಮನ ಪ್ರತಿಷ್ಠಾನಂತರದ ದಿನವಾಗಿರುವುದರಿಂದ ಈ ಪರಿಹಾರ ಮಾಡುವುದು ಬಹು ಪ್ರಭಾವಿ. ಈ ವಿಡಿಯೋದಲ್ಲಿ ಗೃಹದ್ವಾರದ ಮೇಲೆ ಏನು ತೆಯ್ದರೆ ಒಳ್ಳೆಯದೆಂಬುದನ್ನು ವಿವರಿಸ್ತೇವೆ. ಒಂದು ಕಾಲದಲ್ಲಿ ಕಾಗೆಗಳು ವಿಷ್ಣುವಿನ ವಾಹನಗಳಾಗಿದ್ದುವು. ವಿಷ್ಣುವು ಎಲ್ಲೆಡೆ ತೆರಳಿದಾಗ ಕಾಗೆಯ ಮೇಲೇರಿ ಹೋಗ್ತಾ ಇದ್ನು. ಕಾಗೆಯು ವಿಷ್ಣುವನ್ನು ಎಲ್ಲ ಲೋಕಗಳಿಗೆ ಕರೆದೊಯ್ತಾ ಇತ್ತು. ಆದರೆ ನಂತರ ಏನಾಯಿತು ಅಂತಂದರೆ ಕಾಗೆಗೆ ಅಹಂಕಾರ ಬಂದಿತ್ತು. ನಾನು ವಿಷ್ಣುವನ್ನು ಕರೆದೊಯ್ತಿದ್ದೇನೆ, ನಾನೇ ಮಹಾನ್ ಎಂದು ಅಹಂಕಾರ ಪಟ್ಟಿತು. ಆಗ ವಿಷ್ಣುವು ಕಾಗೆಗೆ ಶಾಪ ಕೊಟ್ಟನು. ನೀನು ಅಹಂಕಾರಿ, ಆದ್ದರಿಂದ ನಿನ್ನನ್ನು ಜನರು ದುಷ್ಟ ಪಕ್ಷಿಯಾಗಿ ಪರಿಗಣಿಸುವರು. ನಿನ್ನನ್ನು ನೋಡಿ ಜನರಿಗೆ ಅಶುಭ ಅಂತ ಅನಿಸುವುದು. ಇದರಿಂದ ಕಾಗೆ ಬಿಟ್ಟು ಹೋಗಿ ತಪಸ್ಸು ಮಾಡಲು ಅರಣ್ಯಕ್ಕೆ ಹೋಯಿತು. ಅಲ್ಲಿ ನಿರಂತರವಾಗಿ ತಪಸ್ಸು ಮಾಡಿದ ನಂತರ ವಿಷ್ಣುವು ಮತ್ತೆ ಪ್ರತ್ಯಕ್ಷ ಆದನು. ಅಲ್ಲಿ ಕಾಗೆ ಬಾಡಿ ಹೋಗಿತ್ತು, ನರಳುತ್ತಿತ್ತು. ವಿಷ್ಣುವು ಕೇಳಿದನು, ಏಕೆ ತಪಸ್ಸು ಮಾಡುತ್ತಿದ್ದೀಯಾ? ಕಾಗೆ ಉತ್ತರಿಸಿತು, ನಾನು ನನ್ನ ಅಹಂಕಾರದಿಂದ ತಪ್ಪು ಮಾಡಿದೆ, ನನ್ನನ್ನು ಕ್ಷಮಿಸಿ, ನಾನು ನಿನ್ನ ಸೇವಕನೇ ಸ್ವಾಮಿ. ವಿಷ್ಣುವು ಕೃಪೆ ತೋರಿಸಿದನು. ನೀನು ನನ್ನ ಸೇವಕನೆಂಬುದನ್ನು ನಾನು ಮರೆಯಲಿಲ್ಲ. ಆದ್ದರಿಂದ ನಾನು ನಿನಗೆ ಗೋಪಂಚಕ ಎಂದು ಪವಿತ್ರ ಹೆಸರು ನೀಡುತ್ತೇನೆ. ಪ್ರತಿ ವರ್ಷ ಕಾರ್ತಿಕ ಮಾಸದ 15ನೇ ದಿನ ನಿನ್ನ ಆರಾಧನೆ ಮಾಡುವರು. ಅದೇ ದಿನ ಪುಣ್ಯ ಫಲವತ್ತಾದ ದಾನ, ಆರಾಧನೆ, ಪೂಜೆ ಮಾಡಬೇಕು. ಈ ದಿನ ಗೃಹದ್ವಾರದ ಮೇಲೆ ಈ ಧ್ರುವವನ್ನು ತೇಯ್ದರೆ ಅದರಿಂದ ಮನೆಯಲ್ಲಿ ಲಕ್ಷ್ಮೀ ನೆಲೆಸುತ್ತಾಳೆ.
ಈ ದಿನ ವಿಶೇಷವಾಗಿ ಪೂರ್ಣಿಮೆಯ ಮುನ್ನದ ದಿನ ತ್ರಯೋದಶಿ ಅಥವಾ ಚತುರ್ದಶಿ ದಿನ ಗೋಪಂಚಕ ದಿನವೆಂದು ಕರೆಯಲಾಗುತ್ತೆ. ಈ ದಿನ ನಾವೆಲ್ಲರೂ ಮನೆಯ ದ್ವಾರದ ಮೇಲೆ ಗೋಮೂತ್ರ, ಗೋಮಯ, ಧೂಪದ ಪುಡಿ, ಕಂಕಣ ಪುಡಿ, ಗಂಗಾಜಲ ಇತ್ಯಾದಿಗಳನ್ನು ಮಿಶ್ರಣ ಮಾಡಿ ತೇಯಬೇಕು. ಇದನ್ನು ಗೋಪಂಚಕ ದ್ರವ ಅಂತ ಕರೀತಾರೆ. ಈ ದ್ರವವು ಮನೆಯನ್ನು ಶುದ್ಧಗೊಳಿಸುತ್ತೆ, ದುಷ್ಟಶಕ್ತಿಗಳನ್ನು ಹೋಗಲಾಡಿಸುತ್ತೆ, ಧನದ್ವಾರವನ್ನು ತೆರೆಯುತ್ತದೆ. ಈ ದ್ರವವನ್ನು ತಯಾರಿಸಿ ಗೃಹದ್ವಾರದ ಮೇಲೆ ತೇಯುವುದರಿಂದ ಲಕ್ಷ್ಮೀದೇವಿ ಮನೆಯಲ್ಲಿ ನೆಲೆಸುತ್ತಾಳೆ. ಅದೇ ರಾತ್ರಿ ಈ ದೀಪವನ್ನು ಹಚ್ಚಬೇಕು. ಒಂದು ಮಣ್ಣಿನ ದೀಪ ತಯಾರಿಸಿ ಅದರಲ್ಲಿ ತುಪ್ಪ ಹಾಕಿ ಎರಡು ಬಟ್ಟೆಯ ಬತ್ತಿಗಳನ್ನಿಟ್ಟು ಒಂದು ದಿಕ್ಕಿಗೆ ಉತ್ತರಕ್ಕೆ ಮತ್ತು ಮತ್ತೊಂದು ದಿಕ್ಕು ಪೂರ್ವಕ್ಕೆ ಇರಿಸಿ ಬೆಳಗಿಸಬೇಕು. ಈ ದೀಪವನ್ನು ಮನೆಯ ಗೃಹದ್ವಾರದಲ್ಲಿ ಇಡಬೇಕು. ಇದರಿಂದ ವಾಸ್ತುದೋಷಗಳು ಹೋಗ್ತವೆ, ಸಂಪತ್ತು ತುಂಬುತ್ತೆ, ಚಿಕ್ಕ ಚಿಕ್ಕ ಸಮಸ್ಯೆಗಳು ದೂರ ಆಗ್ತವೆ, ಎಲ್ಲವೂ ನಿವಾರಣೆಯಾಗಿ ಹೋಗ್ತವೆ. ಈ ದೀಪವನ್ನು ಪ್ರತಿ ಪೂರ್ಣಿಮೆಯ ಮುನ್ನದ ದಿನ ಅಥವಾ ಗೋಪಂಚಕ ದಿನ ಬೆಳಗಿಸಿದರೆ ಉತ್ತಮ. ಇದಾಗಿತ್ತು ವಿಡಿಯೋ ಫ್ರೆಂಡ್ಸ್. ವಿಡಿಯೋ ನಿಮಗೆಲ್ಲ ಉಪಯುಕ್ತ ಆಗಿದೆ ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡದೆ ನೋಡೋರು ಭಾಳ ಜನ ಇದ್ದೀರಾ, ಅದಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದೇ ರೀತಿಯ ವಿಡಿಯೋಗಳನ್ನು ನಾವು ಹಾಕಿದಾಗ ನಿಮಗೆ ಅದರ ಒಂದು ತಿಳುವಳಿಕೆ ಬರುತ್ತೆ. ಜೈ ಹಿಂದ್, ಜೈ ಭಾರತ್ ಮಾತೆ.